ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಹಾಗೆ ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು 7:30 ಅನ್ಕೋತೀನಿ ಫ್ರೆಂಡ್ಸ್, ಆವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಇವಾಗ ಅಡುಗೆ ಆಗಿದೆ. ಹಸ್ಬೆಂಡಿಗೆ ಟಿಫನ್ ಬಾಕ್ಸ್ ಕಟ್ಟಿದ್ದೀನಿ. ಅವರು ಆಲ್ರೆಡಿ ಹೋಗಿದ್ದಾರೆ. 6ಕ್ಕೆ ಒಂದು 10 ನಿಮಿಷ ಕಡಿಮೆ ಇತ್ತು, ಆವಾಗಲೇ ಹೋಗಿದ್ದಾರೆ. ಇವಾಗ ನಾನು ಎದ್ಬಿಟ್ಟು ನಾನು ಇವಾಗೆಲ್ಲ ಕಸ ಎಲ್ಲ ಹೊಡೆದ್ಬಿಟ್ಟು, ನಮ್ಮ ಕ್ಯಾಟ್ ಕೂಡ ನೋಡಿ ಹೆಂಗೆ ಕುಂತಿದೆ ಪಾಪ. ಮಳೆ ಬರ್ತಾ ಇದೆಯಲ್ವ ಫುಲ್ಲು, ಹಾಗಾಗಿ ಅದು ಕೂತಿದೆ. ಇವಾಗ ಅವರಿಗೆಲ್ಲ ಮಕ್ಕಳಿಗೆಲ್ಲ ಎಬ್ಬಿಸ್ಬಿಟ್ಟು ಸ್ನಾನ ಎಲ್ಲ ಮುಗಿಸಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಆಸ್ಪಾಸ್ ಜನ ತುಂಬ ಜನ ಸಾಂಗ್ ಹಚ್ಚಿರ್ತಾರೆ ಫ್ರೆಂಡ್ಸ್, ಹಾಗಾಗಿ ನಾನು ವಾಯ್ಸ್ ರೆಕಾರ್ಡೇ ಕೊಡ್ತೀನಿ. ಏನಕ್ಕಂದರೆ ಕಾಪಿರೇಟ್ ಅಂತ ಬಿದ್ದರೆ ಪ್ರಾಬ್ಲಮ್ಮು. ಇವಾಗ ಇವಾಗ ನನ್ನ ಚಾನಲ್ಲು ಸ್ವಲ್ಪ ಒಂದು ಕೈಗೆ ಬಂದಿದೆ ಇವಾಗ, ಮತ್ತು ಕಾಪಿರೇಟ್ ಅಂತ ಬಿದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ವಾಯ್ಸ್ ರೆಕಾರ್ಡೇ ಕೊಡ್ತಾಯಿದ್ದೀನಿ. ಇವರಿಗೆ ರೆಡಿ ಆಗ್ತಾಯಿದ್ದಾರೆ, ನಾನು ಊಟ ಮಾಡಿಸ್ತಾಯಿದ್ದೀನಿ ಅವರಿಗೆ. ಆದರೆ ಟೈಮ್ ಇರಲಿಲ್ಲ ಫ್ರೆಂಡ್ಸ್, ತುಂಬ ಲೇಟಾಗಿ ಎದ್ಬಿಟ್ರು. ಇವ್ರದ್ದು ಟೈಮಿಂಗ್ ಬಂದುಬಿಟ್ಟು 8:40ಕ್ಕೆ ಗೇಟ್ ಬಂದ್ ಮಾಡ್ತಾರೆ ಫ್ರೆಂಡ್ಸ್. ಹಾಗಾಗಿ 8:30ಗೆ ಅಲ್ಲಿರ್ಬೇಕು ಇವರು. ಹಾಗಾಗಿ ಅವ್ರು ರೆಡಿ ಆಗ್ತಾಯಿದ್ದಾರೆ, ನಾನು ಊಟ ಮಾಡಿಸ್ತಾಯಿದ್ದೀನಿ. ಅವರು ನಾನು ಊಟ ಮಾಡಿಸಿಲ್ಲ ಅಂದರೆ ಹಾಗೆ ಹೋಗ್ತಾರೆ ಫ್ರೆಂಡ್ಸ್ ಕೆಲವೊಂದು ಸಲ. ಹಾಗಾಗಿ ಊಟ ಮಾಡಿಸ್ದ್ರೇ 12:30ರ ತನಕ ಉಪವಾಸ ಇರ್ತಾರೆ ಫ್ರೆಂಡ್ಸ್ ಪೂರ್ತಿ. ಹಾಗಾಗಿ ನಾನೇ ಊಟ ಮಾಡಿಸ್ತಿದ್ದೀನಿ ಫ್ರೆಂಡ್ಸ್. ಅವರು ರೆಡಿ ಆಗಲಿಕ್ಕೆ, ಅವ್ರು ರೆಡಿ ಆಗ್ತಾ ಇರೋದು 8:10ಕ್ಕೆ. ಇನ್ನೂ 20 ನಿಮಿಷದಲ್ಲಿ ಎಲ್ಲಿ ಊಟ ಮಾಡೋದು ಆಗುತ್ತೆ ಅವರಿಗೆ ಅಂತ ಅಂದ್ಬಿಟ್ಟು ನಾನೇ ಅವ್ರು ರೆಡಿ ಆಗ್ತಾಯಿದ್ರೆ ನಾನು ಊಟ ಮಾಡಿಸ್ತಾಯಿದ್ದೀನಿ. ಒಂದು ಸ್ವಲ್ಪ ಬೇಳೆ ಸಾಂಬಾರು ಮತ್ತು ರೈಸು ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಊಟ ಮಾಡಿಸ್ತಿದ್ದೀನಿ ಫ್ರೆಂಡ್ಸ್. 12:30ರ ತನಕ ಉಪವಾಸ ಇರ್ತಾರೆ, ಮತ್ತು ಅಲ್ಲಿವರೆಗೂ ಹೊರಗೆ ಬಿಡೋದೇ ಇಲ್ಲ ಅಲ್ಲಿ. ಹಾಗಾಗಿ ಸ್ವಲ್ಪ ಊಟ ಮಾಡಿದ್ರೆ ಏನೂ ಅನಿಸಲ್ಲ, ನನಗೂ ಟೆನ್ಷನ್ ಇರೋಲ್ಲ. ಊಟ ಮಾಡಿ ಕಳಿಸಿದ್ರೆ ನನಗೂ ಟೆನ್ಷನ್ ಇರೋಲ್ಲ. ಮತ್ತು ಅವರು ಒಂದೊಂದು ದಿವಸ ಟಿಫನ್ ಬಾಕ್ಸ್ ಒಯ್ತಾರೆ, ಇಲ್ಲಾಂದರೆ ಒಂದೊಂದು ದಿವಸ ಒಯ್ಯಲ್ಲ. ಇವಾಗ ಒಯ್ಯಲ್ಲ ಅಂತ ಇದ್ದಾರೆ. ಇವಾಗ ನಾನೇ 12:30ಕ್ಕೆ ಟಿಫನ್ ಬಾಕ್ಸ್ ತೊಗೊಂಡು ಹೋಗಬೇಕು ಫ್ರೆಂಡ್ಸ್ ಇವರಿಗೆ. ಅವಳು ಆಲ್ರೆಡಿ ರೆಡಿ ಆಗಿದ್ದಾಳೆ, ಹೋಗ್ತಾ ಇದ್ದಾಳೆ. ಇವನು ನಾನು ಕರ್ಕೊಂಡು ಹೋದರೆ ಹೋಗೋದು ಇವನು. ತುಂಬ ಭಾರ ಇರುತ್ತೆ ಫ್ರೆಂಡ್ಸ್ ಅದು ಬ್ಯಾಗ್ ಅವ್ರದ್ದು, ತುಂಬ ಅಂದರೆ ತುಂಬ ಅದು ಪೂರಾ ಬೆನ್ನು ನೋವು ಬರುತ್ತೆ, ಅಷ್ಟು ಭಾರ ಇರುತ್ತೆ. ಆದರೂ ಅವರು ಹೋಗ್ತಾ ಇದ್ದಾಳೆ. ಇವಾಗ ನೋಡಿ ಮಗ ಇನ್ನೂ ಶೂ ಹಾಕೋತಾ ಇದ್ದಾನೆ. ಅವಳು ಹೋಗ್ತಿದ್ದಾಳೆ. ಏನಕ್ಕಂದರೆ ಅವಳ್ದವಳಿಗೆ ಭಯ ಗೊತ್ತಿದೆ. ಇವನಿಗೆ ನಾನು ಇರ್ತೀನಲ್ಲ, ಅದಕ್ಕೋಸ್ಕರ ಇವನಿಗೆ ಭಯ ಇರಲ್ಲ. ಅವನಿಗೆ ಅವನಿಗೆ ಕಳಿಸ್ಬಿಟ್ರೆ ಭಯ ತಾನಾಗೆ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಚಿಕ್ಕವನಿದ್ದಾನಲ್ಲ, ಹಾಗಾಗಿ ನಾನೇ ಬಿಟ್ಟು ಬರ್ತೀನಿ ಇವನಿಗೆ. ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವನು ಸ್ವಲ್ಪ ಸ್ಲೋನೇ ಫ್ರೆಂಡ್ಸ್, ಸ್ಲೋ ಆಗಿ ಸ್ವಲ್ಪ ಲೇಟಾಗಿ ಎದ್ದು ಬಿಡ್ತಾನೆ. ಹಾಗಾಗಿ ನಾನು ಬಿಟ್ಟು ಬರ್ತೀನಿ ಡೈಲಿ. ಒಂದೊಂದು ದಿವಸ ಏನೋ ಅನಿಸುತ್ತೇನೋ ಗೊತ್ತಿಲ್ಲ, ಅವ್ರ ಅಕ್ಕನ ಜೊತೆ ಅವನಾಗೆ ಅವನು ಹೋಗ್ತಾನೆ. ಇವತ್ತಂತೂ ಗೊತ್ತಿಲ್ಲ ಫ್ರೆಂಡ್ಸ್, ಲೇಟಾಗಿ ಎದ್ದುಬಿಟ್ಟಿದ್ದಾನಲ್ಲ, ಅವ್ನು ಹೋದರೂ ಹೋಗಲಿ, ನನಗೆ ಬಿಟ್ಟು ಬರಬೇಕು ಅಂತ ಹೇಳಿದ್ರೆ ಸರಿ ಅಂತ ಅಂದ್ಬಿಟ್ಟು ಊಟ ಮಾಡಿಸಿ ಅವನಿಗೆ ತಲೆ ಬಾಚಿ ಒಯ್ದು ಬಿಟ್ಟು ಬರಬೇಕು ಫ್ರೆಂಡ್ಸ್ ಅವನಿಗೆ. ಆ ಬ್ಯಾಗ್ ಮಾತ್ರ ತುಂಬ ಅಂದರೆ ತುಂಬ ಭಾರ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ನೋಡಲಿಕ್ಕಾಗಲ್ಲ ನನಗೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗಲೇಬೇಕು. ನೋಡಿ ಎಷ್ಟು ಭಾರ ಇರುತ್ತೆ. ಇವಾಗ ಬಿಟ್ಟು ಬಂದು ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವನಿಗೆ ಬಿಟ್ಟು ಬಂದಾದಮೇಲೆ ಸ್ವಲ್ಪ ಬೇಳೆ ಕಡಿಮೆ ಇತ್ತು, ಟಿಫನ್ ಬಾಕ್ಸ್ ಒಯ್ಬೇಕಲ್ಲ ಅವರಿಗೆ, ಹಾಗಾಗಿ ನನಗೂ ಕೂಡ ಕಡಿಮೆ ಬೀಳುತ್ತೆ ಅಂದ್ಬಿಟ್ಟು ಸ್ವಲ್ಪ ಮೆಂತಿ ಪಲ್ಯ ಮತ್ತು ಚಣಗಿ ಬೇಳೆ ಸೇರಿಸಿ ಮಾಡ್ತಾಯಿದ್ದೀನಿ ರೆಸಿಪಿ. ಸ್ವಲ್ಪ ಮಾಡಿದ್ದೀನಿ. ಅವರು ಹಸ್ಬೆಂಡ್ ಹೋಗುವಾಗ ಟೊಮೊಟೊ ಮತ್ತು ಟೊಮೊಟೊ ಚಟ್ನಿ ಮಾಡಿದ್ದೀನಿ. ಅದು ಸ್ವಲ್ಪ ಆಗಿದೆ, ಹಾಗಾಗಿ ಸ್ವಲ್ಪ ಚಣಗೆ ಬೇಳೆ ಮೆಂತಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಇಷ್ಟೆಲ್ಲ ಅಡುಗೆ ಆದಮೇಲೆ ಇನ್ನು ಡಬಲ್ ಅಡುಗೆ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಮಾಡಿದ್ರೂ ಸ್ವಲ್ಪ ಆಗಿದೆ ಅಂತಂದ್ಬಿಟ್ಟು ಡಬಲ್ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ ಇವತ್ತು. ಮಕ್ಕಳು ಸ್ಕೂಲಿಗೆ ಹೋದಾದಮೇಲೆ ಬಂದಾದಮೇಲೆ ಕೆಲವೊಬ್ಬರು ಬೆಳಗ್ಗೆನೇ ಮಾಡ್ತಾರೆ, ಕಡಿಮೆ ಬಿದ್ದರೂ ಏನೋ ಒಂದು ಮೊಸರು ಅಂತ ಮೊಸರು ಅದು ಇದು ಊಟ ಮಾಡಿಸಿ ಬಿಡ್ತಾರೆ. ಆದರೆ ಇದು ನಮ್ಮಲ್ಲಿ ಆ ಥರ ಇಲ್ಲ ನೋಡಿ, ಸ್ವಲ್ಪ ಕಡಿಮೆ ಇದ್ದರೂ ಏನಾದರೂ ಒಂದು ಮಾಡ್ತಾ ಇರಬೇಕು. ಇವಾಗ ಆಲ್ರೆಡಿ ಬಗಾರ ಏನೋ ಹೊಡೆದಿದ್ದೀನಲ್ಲ, ಮೆಂತಿ ಪಲ್ಯ ಮತ್ತು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದವು. ಇವಾಗ ಚೆನ್ನಾಗಿ ಚಣಗೆ ಬೇಳೆ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಸೇರಿಸ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ನೀವು ಅನ್ಕೋತಿರ್ಬೇಕು, ಏನಪ್ಪ ಇದು ಬೌಲಲ್ಲಿ ಇವರು ಬೇಳೆ ಮಾಡ್ತಾಯಿದ್ದಾರೆ ಅಂತ ಅನ್ಕೋತಿರ್ಬೋದು. ಆದರೆ ಟೇಸ್ಟ್ ಕೇಳಬೇಡಿ ಫ್ರೆಂಡ್ಸ್, ಅಷ್ಟು ಸೂಪರಾಗಿ ಬರುತ್ತೆ ಇದರಲ್ಲಿ. ಡಬಲ್ ಸ್ವಲ್ಪ ಚೆನ್ನಾಗಿ ವಜ್ಜನ್ ವಜನ್ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಹಾಗಾಗಿ ಇದರಲ್ಲೇ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಒಂದು ತಿಂಗಳಾಯ್ತು ಅನ್ಕೋತೀನಿ ಫ್ರೆಂಡ್ಸ್, ಚೆನ್ನಾಗಿ ಆಗ್ತಾಯಿದೆ ಏನೇ ಮಾಡಿದ್ರೂ. ಈ ಸ್ಟೀಲಲ್ಲೇ ಜಾಸ್ತಿ ಮಾಡಬೇಕು ಫ್ರೆಂಡ್ಸ್. ಇವಾಗ ಅದು ಸಿಲ್ವರಲ್ಲಿ ಅಡುಗೆ ಮಾಡಿದ್ರೆ ಸಿಲ್ವರ್ ಏನಾಗ್ತಾಯಿದೆ ಅಂದರೆ ಗರಂ ಜಾಸ್ತಿ ಆಗಿಬಿಟ್ಟು ಸ್ವಲ್ಪ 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 ಸಿಲ್ವರ್ ಕರಗಿ, ನಾವು ಊಟ ಏನು ಮಾಡ್ತೀವಲ್ಲ, ಬೇಳೆ ಆಗಲಿ ರೈಸ್ ಆಗಲಿ, ಅದರಲ್ಲಿ ಕರಗಿ ನಮಗೆ ದೇಹದಲ್ಲಿ ಹೋಗ್ತಾ ಇದೆ ಅಂತ ಫ್ರೆಂಡ್ಸ್. ಹಾಗಾಗಿ ಜಾಸ್ತಿ ಸಿಲ್ವರ್ ಯೂಸ್ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಟೀಲೇ ಯೂಸ್ ಮಾಡಿ ಜಾಸ್ತಿ, ಅವಾಗವಾಗ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ. ಕೆಲವೊಬ್ರು ಅಂತಾರೆ ಸಿಲ್ವರಲ್ಲಿ ಮಾಡಿದ್ರೇ ಟೇಸ್ಟಿ ಆಗೋದು, ಅದರಲ್ಲಿ ಚೆನ್ನಾಗಿರೋದು ಅಂತ. ಇವಾಗ ಇವಾಗ ಚೇಂಜ್ ಆಗಿದೆ ಫ್ರೆಂಡ್ಸ್, ಅದು ಕರಗ್ತಾ ಇದೆ. ಸಿಲ್ವರು ಗರಮಿಗೆ ಕರಗ್ತಾ ಇದೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಸ್ಟೀಲಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಬೇಳೆ ಸಾಂಬಾರು ಕೂಡ ಆಯಿತು. ಜಾಸ್ತಿ ಪಾತ್ರೆಗಳು ಉಳಿದಿದ್ವು, ಅವು ಕೂಡ ಪಟ ಪಟ ಅಂತ ತೊಳ್ಕೊಂಡ್ಬಿಟ್ಟೆ. 12:30ರ ತನಕ ನಾನು ಅಡುಗೆ ಮತ್ತು ಮನೆ ಎಲ್ಲ ಒರೆಸ್ಬಿಟ್ಟು ಎಷ್ಟು ಅಡುಗೆ ಮಾಡಿ ಪಾತ್ರೆ ಎಲ್ಲ ತೊಳೆಯೋಷ್ಟರಲ್ಲಿ ಒಂದು 12:30 ಐತೆ ನೋಡಿ ಫ್ರೆಂಡ್ಸ್. ಇವಾಗ ಇಷ್ಟೆಲ್ಲ ತೊಳೆದ್ಬಿಟ್ಟು ಟಿಫನ್ ಬಾಕ್ಸು ತೊಗೊಂಡು ಹೋಗಬೇಕು ಫ್ರೆಂಡ್ಸ್ ಮಕ್ಕಳಿಗೆ. ಬೆಳಗ್ಗೆ ಆದರೂ ಒಂದೊಂದು ದಿವಸ ತೊಗೊಂಡು ಹೋಗಲ್ಲ ಫ್ರೆಂಡ್ಸ್, ಏನು ಮಾಡಲಿಕ್ಕಾಗಲ್ಲ, ಸಮೀಪ ಇದೆ ಅಲ್ವಾ, ಹಾಗಾಗಿ ಪರವಾಗಿಲ್ಲ ಅಂದ್ಬಿಟ್ಟು ನಾನೇ ಒಯ್ತೀನಿ. ಸ್ವಲ್ಪ ಪಾತ್ರೆಗಳು ಡಬಲ್ ಟಿಬಲ್ ಇರುತ್ತೆ ಫ್ರೆಂಡ್ಸ್. ಒಂದು ಗ್ಲಾಸ್ ಆಗಲಿ ಒಂದು ಸಲ ಕುಡಿದ್ರೆ ಮತ್ತೆ ಕುಡಿಯೋಲ್ಲ, ಅದು ಡೈರೆಕ್ಟ್ ತೊಳೆಯೋದಕ್ಕೆ ಹೋಗ್ತಾ ಹೋಗುತ್ತೆ, ಆ ಥರ ಮಾಡಿ ಬಿಸಾಡ್ತಾರೆ ಮಕ್ಕಳು. ಹಾಗಾಗಿ ಜಾಸ್ತಿನೇ ಬೀಳುತ್ತೆ ಫ್ರೆಂಡ್ಸ್. ಪಟ ಪಟ ಅಂತ ಸ್ವಲ್ಪ ಬೋರ್ ನೀರಿದ್ರೆ ಟೆನ್ಷನ್ ಇಲ್ಲ, ನೀರು ಬರ್ತಾ ಇಲ್ಲ ಅಂದರೆ ಫುಲ್ ಪರಿಶಾನ್ ಆಗುತ್ತೆ ಫ್ರೆಂಡ್ಸ್. ಏನಕ್ಕಂದರೆ ಬೇಸಿಗೆ ಕಾಲದಲ್ಲಿ ನೀರೇ ಬರೋಲ್ಲ. ಕೆಳಗಡೆಯಿಂದ ತಂದು ಬಿಟ್ಟು ಚೆನ್ನಾಗಿ ತೊಳಿಬೇಕು. ಇವಾಗ ನೀರು ಬರ್ತಿದೆ, ಏನೂ ಕಾಣಿಸೋದಿಲ್ಲ ನೋಡಿ, ಇಷ್ಟು ಫ್ರೆಶ್ಶಾಗಿ ನೀರು ಬರ್ತಾಯಿದೆ, ಏನೂ ಅನಿಸಲ್ಲ. ನೋಡಿ, ನನ್ನ ಚಿಕ್ಕ ಪುಟ್ಟ ಅಂದರೆ ಮಿನಿ ಬ್ಲಾಗ್ ಹೇಗೆ ಬಂದಿದೆ ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ಮತ್ತು ದಿನ ದಿನ ಪೂರ್ತಿ ಬ್ಲಾಗ್ ಶೇರ್ ಮಾಡ್ತೀನಿ. ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಹಾಗಾಗಿ ಅಷ್ಟೇ ಸಿಂಪಲಾಗಿ ಬ್ಲಾಗ್ ಮಾಡ್ತಾಯಿದ್ದೀನಿ. ಬ್ಲಾಗ್ ಅಂದರೆ ಏನೋ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ರೂಢಿ ಬಿದ್ದು ಬಿಡ್ತು ಅಂದರೆ ಪ್ರತಿಯೊಂದು ಮನೆ ಹೋಮ್ ಬ್ಲಾಗು ಶೇರ್ ಮಾಡ್ತೀನಿ. ಆದರೆ ಸ್ಟಾರ್ಟಿಂಗ್ ಅಲ್ಲ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಮಿನಿನೇ ಇರಲಿ ಅಂದ್ಬಿಟ್ಟು ಹೇಳ್ತಾಯಿದ್ದೀನಿ ನಿಮಗೆ. ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್ ನನಗೆ, ಯಾವ ಥರ ಮಾಡಬೇಕು, ಈ ಥರ ಮಾಡಬೇಕು, ಹೀಗಿರಬೇಕು, ಇದರಲ್ಲಿ ಈ ಥರ ಚೇಂಜಸ್ ಇರಬೇಕು ಅಂತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಏನಕ್ಕಂದರೆ ಸ್ಟಾರ್ಟಿಂಗ್ ಅಲ್ವಾ, ನಾನು ತುಂಬ ದಿವಸ ವೀಡಿಯೋನೇ ಹಾಕಿಲ್ಲ, ಲೈವು ಲೈವು ಅಂತ ಮೋನೋಗೋಸ್ಕರ ಲೈವ್ ಮಾಡ್ತಾನೆ ಕೂತಿದ್ದೆ, ಜಾಸ್ತಿ ದಿನ ವೀಡಿಯೋನೇ ಹಾಕಿಲ್ಲ ನಾನು. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಹಾಕಲಿಕ್ಕೆ. ಯಾವ ಥರ ಬೇಕು ಅಂತ ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಈ ಇದು ಚೇಂಜಸ್ ಇರಬೇಕು ಅಂತ ಹೇಳ್ತಾ ಇರಿ. ನೋಡಿ, ಎಲ್ಲ ಪಾತ್ರೆಗಳು ತೊಳೆದಾದ್ಮೇಲೆ ಎಲ್ಲ ಸಿಂಕ್ ತೊಳೆದಬೇಕು ಫ್ರೆಂಡ್ಸ್. ಎಲ್ಲ ತೊಳೆದ್ಬಿಟ್ಟು ಇವಾಗ ಮಕ್ಕಳಿಗೆ ಟಿಫನ್ ಬಾಕ್ಸು ಕಟ್ಕೊಂಡು ಹೋಗ್ತೀನಿ. ಮತ್ತು ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬ್ಲಾಗೊಂದಿಗೆ ಸಿಗ್ತೀನಿ. ಆದರೆ ನಾನು ಹೇಳೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಯಾವ ಥರ ಇರಬೇಕು ಬ್ಲಾಗ್ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಎಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಕೈ ವಾಶ್ ಮಾಡಿದ್ರೇ ಸಮಾಧಾನ ಫ್ರೆಂಡ್ಸ್ ನನಗೆ. ನೋಡಿ, ಕೈ ವಾಶ್ ಮಾಡಾದಮೇಲೆ ಇವಾಗ ಮಕ್ಕಳಿಗೆ ಟಿಫನ್ ಬಾಕ್ಸ್ ಹೋಗ್ತೀನಿ. ಬೈ ಫ್ರೆಂಡ್ಸ್, ಎಲ್ಲರಿಗೂ ನಾಳೆ ಸಿಗೋಣ ಮತ್ತೆ.